ಮೊದಲನೇದಾಗಿ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಹದಿನಾರನೇ ತಾರೀಕು ಮಂಗಳವಾರ ನಮ್ಮ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು, ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಬೃಹತ್ತಾದ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದರ ಸ್ಪೆಷಾಲಿಟಿ ಏನಂದರೆ, ಈ ಇತ್ತೀಚೆಗೆ ಬಂದಿರೋಂಥ ಆಧುನಿಕ ತಂತ್ರಜ್ಞಾನದಿಂದ ಒಂದು ಕ್ಯಾನ್ಸರ್ ಡಿಟೆಕ್ಷನ್ ಆಗಿರ್ಬೋದು, ಮತ್ತು ಒಂದು ಹಾರ್ಟನ್ನು ರೀಡಿಂಗ್ ಮಾಡುವಂಥ ವ್ಯವಸ್ಥೆ ಆಗಿರ್ಬೋದು, ಎಲ್ಲದೂ ಹತ್ತು ಹತ್ತ ಉನ್ನತವಾದಂಥ ಯಂತ್ರೋಪಕರಣಗಳನ್ನ ಬಳಸಿ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಮತ್ತು ಇನ್ನೊಂದು ಏನು ಅಂತಂದರೆ, ಈ ನಲವತ್ತು ವರ್ಷದ ಒಳಗಡೆ ಇರುವಂಥ ಹೆಣ್ಮಕ್ಳಿಗೆ ಒಂದು ಏನು ಕ್ಯಾನ್ಸರ್ ತಡೆಗಟ್ಟುವಂಥ ಒಂದು ಇಂಜೆಕ್ಷನ್ನ ಕೊಡಿಸ್ತಾ ಇದ್ದೀವಿ. ಅದು ಹೊರಗಡೆ ಹದಿನೈದು ಸಾವಿರ ರೂಪಾಯಿ ಆಗೋದ್ರಿಂದ ನಾವು ಇಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಎನ್ ಜಿ ಒಗಳೆಲ್ಲ ಸೇರಿ ಅದನ್ನು ಒಂದು ಅವರು ಮೂರು ಸಾವಿರ ಕೊಟ್ಟರೆ ಇನ್ನು ಎರಡು ಸಾವಿರನ ನಾವೆಲ್ಲ ಹಾಕಿ ಕೊಟ್ಟು ಐದು ಸಾವಿರಕ್ಕೆ ಒಂದು ಇಂಜೆಕ್ಷನ್ ಕೊಡುವಂಥ ಕಾರ್ಯಕ್ರಮನ ಹಂಕ ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಈ ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ವಯಸ್ಸಾದಂಥ ವಯಸ್ಸಾದಂಥವ್ರಿಗೆ ಮತ್ತು ಮಹಿಳೆಯರಿಗೆ ಸೀರೆ ಮತ್ತು ಸ್ವೆಟರ್ ಮತ್ತು ಬಟ್ಟೆಯನ್ನು ಕೊಡುಗೆಯಾಗಿ ನೀಡಬೇಕು ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಕುಮಾರಣ್ಣವರಿಗೆ ಈ ಶುಭ ಸಂದರ್ಭದಲ್ಲಿ ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತು ಮತ್ತು ಮುಂದೆ ಇಪ್ಪತ್ತೆಂಟಕ್ಕೆ ಅವರು ಮತ್ತೆ ಮುಖ್ಯಮಂತ್ರಿ ಆಗಲಿ, ಈ ಕರ್ನಾಟಕನ ಜನಪರ ಕಾರ್ಯಗಳನ್ನ ನೀಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ನನಗೆ ನಾ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಆ ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಈ ಮುಖಾಂತರ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಸರ್, ಎಷ್ಟು ಜನ ಪಾಲ್ಗೊಳ್ಳಬಹುದು ಮತ್ತೆ ಊಟದ ವ್ಯವಸ್ಥೆ ಹೇಗಿರುತ್ತೆ? ಎಷ್ಟು ಜನಕ್ಕೆ ಸ್ವೆಟ್ರು ಸೀರೆಗಳನ್ನು ಕೊಡಬೇಕು?
ನಾವು ಈಗಾಗಲೇ ಸುಮಾರು ಒಂದು ಎರಡು ಸಾವಿರ ಸ್ವೆಟರ್ನ ಮತ್ತು ಒಂದೂವರೆ ಸಾವಿರ ಸೀರೆ, ಒಂದು ಒಂದು ಸಾವಿರ ಬ ಗಂಡಸರಿಗೆ ಬಟ್ಟೆನ ಹಂಚುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಅಂದಾಜು ಹತ್ತ ಹತ್ತಿರ ಒಂದು ಹತ್ತು ಸಾವಿರ ಜನ ಸೇರ್ಬೋದು ಅಂತ ಒಂದು ಅಂದಾಜು ಇಟ್ಟಿದ್ದೀವಿ. ಈಗಾಗಲೇ ನಾವು ಅದನ್ನು ಎರಡು ಥರನೂ ಅಡುಗೆ ಮಾಡಿಸ್ತಾ ಇದ್ದೀವಿ. ಒಂದು ನಾನ್ ವೆಜ್ಜು ಮತ್ತು ವೆಜ್ಜು ಎರಡೂ ಮಾಡಿಸ್ತಾ ಇದ್ದೀವಿ.